ಚೋಳ ತಲೆ ಎತ್ತಿದಾಗ, ಚೇರ ಗಡಿ ಮುತ್ತಿದಾಗ, ಕೊಂದ ಕನ್ನಡದ ಕಪ್ಪು ಮಣ್ಣಿನವನು.
ಹಲೋ ಸ್ನೇಹಿತರೆ, ನಾನಿವತ್ತು ಬಾದಾಮಿಗೆ ಬಂದಿದ್ದೀನಿ. ಬಾದಾಮಿಗೆ ಏನಕ್ಕೆ ಬಂದಿದ್ದೀವಿ ಅಂತ ನಾನು ನಿಮಗೇನು ಸಪ್ರೇಟಾಗಿ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ನಾನು ಏನಕ್ಕಪ್ಪ ಬಂದಿದ್ದೀನಿ ಅಂದರೆ, ನಮ್ಮ ಬಾದಾಮಿಯ ಬೋರ್ಡಲ್ಲಿ ಏನಪ್ಪ ಬರ್ದಿತ್ತು ಅಂದರೆ, ಕಪ್ಪೆ ಅರಭಟ್ಟನ ಶಾಸನಕ್ಕೆ ಹೋಗುವ ದಾರಿ ಅಂತ ಬರ್ದಿತ್ತು. ಈ ಕಪ್ಪೆ ಅರಭಟ್ಟ ಶಾಸನ ಎಲ್ಲೋ ಹೆಸರು ಕೇಳಿದೆಯಲ್ಲ, ಯಾವುದೋ ಸ್ಕೂಲ್ ಟೈಮಲ್ಲಿ ಓದ್ತಿರ್ಬೇಕಾದ್ರೆ ಕೇಳಿಸ್ಕೊಂಡಿದೆಯಲ್ಲ ಅಂತ ಹೇಳ್ಬಿಟ್ಟು ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಆಯಿತು. ಸರಿ ಆಯಿತು ನೋಡೋಣ ಅಂತ ಹೇಳ್ಬಿಟ್ಟು ಆ ದಾರಿನ ಫಾಲೋ ಮಾಡ್ಕೊಂಡು ಹಾಗೆ ಹೋದೆ. ಹಂಗೆ ಹೋಗ್ತಾ ಇರಬೇಕಾದ್ರೆ ಅಲ್ಲೊಂದು ಬಂಡೆ ಕಾಣಿಸ್ತು. ಆ ಬಂಡೆ ಮೇಲೆ ಸುಂದರವಾಗಿ ಕೆತ್ತನೆ ಮಾಡಿದ್ದೆ ಇದೇ ಕಪ್ಪೆ ಅರಭಟ್ಟನ ಶಾಸನ. ಈ ಕಪ್ಪೆ ಅರಭಟ್ಟನ ಶಾಸನ ಏನಕ್ಕೆ ಫೇಮಸ್ ಅಂದರೆ, ಒಬ್ಬ ವೀರ ಯೋಧನ ಆ ಕಥೆಯನ್ನು ಹೇಳೋದಕ್ಕೆ ಫೇಮಸ್ಸು. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆ ಅಲ್ಲ, ಇದೇ ಕಪ್ಪೆ ಅರಭಟ್ಟನ ಶಾಸನ. ಇದು ಸುಮಾರು 1300 ವರ್ಷಗಳ ಹಿಂದೆ ಕೆತ್ತನೆ ಮಾಡಿರ್ತಕ್ಕಂಥ ಶಾಸನ ಈಗಲೂ ಕೂಡ ಇದೆ ನೋಡಿ. ಅಂದರೆ ಎಷ್ಟು ನೀಟಾಗಿ ಪ್ರಿಸರ್ವ್ ಮಾಡಿಲ್ಲದೆ ಇದ್ರೂ ಕೂಡ ಇಷ್ಟು ನೀಟಾಗಿ ಈಗಲೂ ಕೂಡ ಇದೆ. ಆದರೂ ಕೂಡ ಕೆಲವೊಂದು ಕಡೆ ಸ್ವಲ್ಪ ಡ್ಯಾಮೇಜ್ ಆಗಿರೋ ಥರ ನಮಗೆ ಕಾಣಿಸುತ್ತೆ. ಇನ್ನೊಂದು ಏನಪ್ಪ ಅಂತಂದರೆ, ಈ ಶಾಸನದ ಬಗ್ಗೆ ನಿಮಗೆ ಎಲ್ರಿಗೂ ಗೊತ್ತಿರುತ್ತೆ, ಬಟ್ ನನಗೆ ಗೊತ್ತಿರುವಂತಹ ಒಂದು ಎರಡು ಇನ್ಫಾರ್ಮೇಷನ್ಸ್ಗಳನ್ನ ನಿಮಗೆ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ನನಗೆ ಇದು ಸುಮಾರು 8ನೇ ಶತಮಾನದಲ್ಲಿ ಚಾಳುಕ್ಯರ ಕಾಲದಲ್ಲಿ ಕೆತ್ತನೆ ಮಾಡಿರ್ತಕ್ಕಂತಹ ಶಾಸನ. ಇದನ್ನು ಕಪ್ಪೆ ಅರಭಟ್ಟ ಎಂಬ ಒಬ್ಬ ವೀರ ಯೋಧನ ಕಥೆಯನ್ನು ಹೇಳಲಿಕ್ಕೆ ಕೆತ್ತನೆ ಮಾಡಿರ್ತಕ್ಕಂತಹ ಶಾಸನ. ಈ ಶಾಸನದಲ್ಲಿ ಅವನ ಗುಣಗಾನವನ್ನು ಮಾಡಿರ್ತಾರೆ. ಏನಂತ, ಈ ಕಪ್ಪೆ ಅರಭಟ್ಟನು ಒಳ್ಳೆಯವರಿಗೆ ಒಳ್ಳೆಯವನು, ಕೆಟ್ಟವರಿಗೆ ಕೆಟ್ಟವನು ಅಂತ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅಂದರೆ ಇದು ನಮ್ಮ ಲಾರ್ಡ್ ವಿಷ್ಣುವಿಗೆ ಹೇಗೆ ಒಳ್ಳೆಯವ್ರನ್ನ ಒಳ್ಳೇದು ಮಾಡೋದು, ಕೆಟ್ಟವ್ರನ್ನ ಕೆಟ್ಟದ್ದಾಗಿ ಅಂದರೆ ಶಿಕ್ಷೆ ಕೊಡೋದು ಏನು ಹೇಳ್ತೀವಲ್ಲ, ಆ ಥರ ಎಕ್ಸ್ಪ್ಲೇನ್ ಮಾಡಿರ್ತಕ್ಕಂಥ ಶಾಸನ. ಅಂದರೆ ಇವನ ಗುಣಗಳು ಸಾಕ್ಷಾತ್ ವಿಷ್ಣುವಿಗೆ ಸಮಾನ ಅಂತ ಈ ಶಾಸನದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇನ್ನೊಂದೇನಂದ್ರೆ, ಈ ಶಾಸನದ ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ, ಈ ಶಾಸನವನ್ನ ಹಳಗನ್ನಡ ಮತ್ತೆ ಸಂಸ್ಕೃತದ ಎರಡು ಭಾಷೆಗಳಲ್ಲಿ ಕೂಡ ಈ ತರ ಕಾಣಿಸ್ತಾ ಇದೆ. ಅಂದ್ರೆ ಇದನ್ನ ನಾವು ಇನ್ನೂ ಪ್ರಿಸರ್ವ್ ಮಾಡಿ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಇನ್ನೂ ನಮ್ಮ ಮುಂದಿನ ಪೀಳಿಗೆಗಳು ಕೂಡ ಇದನ್ನ ನಾವು ತೋರಿಸ್ಬೋದು. ಸರ್ಕಾರಗಳು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ನನಗೂ ಕೂಡ ಅನ್ಸುತ್ತೆ. ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಸೆಕ್ಷನಲ್ಲಿ ಟೈಪ್ ಮಾಡಿ.